ತಳ್ಳಿ ಅಪ್ಪ. ನಮಸ್ಕಾರ ರೈತ ಬಾಂಧವರೇ, ವರ್ಷದ ಮೊದಲ ಮಳೆ ನಮ್ಮ ಹೊಸಪೇಟೆಯಲ್ಲಿ ಬಂದಿದೆ. ಇವತ್ತು ತಾರೀಕು ಮಾರ್ಚ್ 20. ಅಯ್ಯೋ, ಮಳೆ ಬಂದೈತಿ. ನೀ ಮಳೆಗೆ ಆಡ್ತೇನಪ್ಪು? ಆಡಪ್ಪ. ಏನು ವಾನ್ ಕುಚ್ಚು, ಮಳೆಗೆ ಆಡ್ತಿ ಕುಚ್ಚು? ಮಳೆಗೆ ಆಡ್ತಿ? ಬೇಡ ಕುಚ್ಚು, ಮಳೆಗೆ ಈಸಾಡ್ತೇನೆ ನೀನು? ಬೇಡ. ಎಲ್ಲಿ ಬಂತು ಮಳೆ? ಯಮ್ಮ, ಹೆಂಗೆ ನೀರು ಚೋರ ಕುಂತಾವಲ್ಲ. ಆಯ್ತು ಆಯಿತು. ಇವತ್ತು ಮಾರ್ಚ್ 20. ಸೊ ಇವತ್ತು ಮಳೆ ಏನು ಬಂದಿದೆ ಇದು ಸುಮ್ಮನಿರ್ಲಿ ಅಪ್ಪ, ನಾನು ಮಾತಾಡ್ಲ ಬೇಡ, ಮಾತಾಡ್ಲ ಬೇಡ ಹೇಳಪ್ಪ, ಮಾತಾಡ್ಲ ಬೇಡ. ಗುಬ್ಬಿ ಇಲ್ಲಿ ಒಳಗೆ ಬಾರೆ, ಒಳಗೆ ಬಾ. ಮಾರ್ಚ್ 20 ಈ ವರ್ಷದ ಮೊದಲ ಮಳೆ ಹೊಸಪೇಟೆಯಲ್ಲಿ ಬಂದಿದೆ. ಈ ಒಂದು ಮಳೆ ಕೃಷಿಗೆ ಒಳ್ಳೆಯದ ಕೆಟ್ಟದ, ಅಂದರೆ ವ್ಯವಸಾಯ ಮಾಡೋದಕ್ಕೆ ಒಳ್ಳೆಯದ ಕೆಟ್ಟದ್ದ, ಈ ಟೈಮಲ್ಲಿ ಬಂದಿದ್ದು ಸರಿಯಾದ ಸಮಯನ ಅಥವಾ ಕೆಟ್ಟ ಸಮಯನ ಅಂತೇಳಿ ನಮ್ಮ ರೈತ ಬಾಂಧವರು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಇನ್ನೊಂದು ರೌಂಡ್ ಹೋಗಿ ಬರಮ್ಮ. ಇಲ್ಲಿ ನೋಡ್ಬೇಕಪ್ಪ ನೀನು, ಹಿಂಗೆ ಹೋಗಮ್ಮ. ಮಳೆ ನಿಂತೋಯ್ತು, ಮಳೆ ನಿಂತೋಯ್ತು. ಯಪ್ಪ, ಬರಾಕಂತಲ್ಲ ಇನ್ನೂ ಸ್ವಲ್ಪ ಸ್ವಲ್ಪ. ಅಲ್ಲಿ ನೋಡ್ಲಿ ಯಪ್ಪ, ಯಾಕಡೆ ನೋಡಕಂತ? ಈ ಕಡೆ ನೋಡ್ಲಿ, ಈ ಕಡೆ ನೋಡ್ಲಿ, ಈ ಕಡೆ ನೋಡ್ಲಿ, ಈ ಕಡೆ ನೋಡ್ಲಿ. ಆ ಜನ ನೀನೇನು ಯಪ್ಪ, ಈ ಕಡೆ ನೋಡು ಯಪ್ಪ. ಮಳೆ ಬಂತು. ಸರ್ಲಿಯಪ್ಪ, ಸರ್ಲಿಯಪ್ಪ, ಸರ್ಲಿಯಪ್ಪ. ನೀನೇನು ಹೆಂಗ ಮಾಡ್ತಿತ್ತು ನಮ್ಮ ಕೂಚು ವಾನ್ ಕೂಚು. ನೀವು ಹೋಗಿ ಹೊರಗೆ ಹೋಗು, ಮಳೆಗೆ ಹೋಗಿ. ಮಮ್ಮಿ ಹೊಡಿತಾಳೇನು? ಬೇಡ ಕುಚ್ಚು, ಹೋಗ್ಬೇಡ ಬಾ. ನೀ ಯಾಕಬಾರ್ಲಿ ಅಪ್ಪ, ಮಳೆ ಬಂದದ್ದು ಖುಷಿ ಪಡೆದ್ಬಿಟ್ಟು ನಕ್ಕತ್ತಾನಂತೀನಿ ಸಾಕ್ರ ನಡ್ಲೆ.